ಕೊಪ್ಪಳ ಲೋಕಸಭಾ ಸದಸ್ಯರಾದಂಥ ರಾಜಶೇಖರ್ ಬಿ.ಹಿಟ್ನಾಳ ಅವರು ನಮ್ಮ ಜೊತೆಗಿದ್ದಾರೆ. ಅವರು ತಮ್ಮ ಒಂದು ಅವಧಿಯಲ್ಲಿ ಮಾಡಿದಂಥ ಕೆಲವು ಕೆಲಸಗಳ ಬಗ್ಗೆ ನಾವು ಪ್ರಶ್ನೆಗಳು ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಕೊಪ್ಪಳ ರೈಲ್ವೆ ನಿಲ್ದಾಣ ನವೀಕರಣಗೊಂಡಿದೆ, ಅದನ್ನು ಉದ್ಘಾಟನೆ ಯಾವಾಗಿದೆ ಅನ್ನುವಂಥದ್ದು ನಮ್ಮ ಪ್ರಶ್ನೆ.
ಕೊಪ್ಪಳ ರೈಲ್ವೆ ನಿಲ್ದಾಣ ಈಗಾಗಲೇ ನವೀಕರಣ ಕಾಮಗಾರಿ ಭಾಳಷ್ಟು ಮುಗಿದಿದೆ. ಉದ್ಘಾಟನೆ ಆಗಿ ಜನರ ಅನುಕೂಲಕ್ಕೆ ಅನುಕೂಲ ಮಾಡಿಕೊಡ್ಬೇಕಾಗಿದೆ. ಅದರ ಕೇಂದ್ರ ಸರ್ಕಾರ, ರೈಲ್ವೆ ಇಲಾಖೆ ಅದನ್ನು ದೇಶಾದ್ಯಂತ ಎಲ್ಲೆಲ್ಲಿ ರೈಲ್ವೆ ನಿಲ್ದಾಣಗಳು ರಿನೋವೇಷನ್ ಆಗಿದ್ದಾವೆ ಎಲ್ಲವನ್ನು ಕೂಡ ಎಟ್ ಎ ಟೈಮ್ಗೆ ಏಕಕಾಲಕ್ಕೆ ಮಾಡ್ತಾರೆ ಉದ್ಘಾಟನೆಯನ್ನು. ಆ ಡೇಟನ್ನು ಕೂಡ ಕೆಲವೇ ದಿನಗಳಲ್ಲಿ ನಿಗದಿ ಮಾಡಿ ಅದನ್ನು ಉದ್ಘಾಟನೆಯನ್ನು ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ತ್ವರಿತವಾಗಿ ಮಾಡೋಂಥ ಕೆಲಸ, ಮಾಡಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೇವೆ.
ಆಮೇಲೆ ಹುಬ್ಬಳ್ಳಿಯಿಂದ ವಾಯ ಹಾವೇರಿ ಮೂಲಕ ಬೆಂಗಳೂರಿಗೆ 20ರಿಂದ 25 ರೈಲುಗಳಿವೆ. ಅದರಲ್ಲಿ 6ರಿಂದ 8 ರೈಲುಗಳನ್ನು ಹುಬ್ಬಳ್ಳಿ ವಾಯ ಕೊಪ್ಪಳ ಹೊಸಪೇಟೆ ಮೂಲಕ ಬೆಂಗಳೂರಿಗೆ ಓಡಿಸ್ಬೇಕನ್ನುವಂಥದ್ದು ಜನರ ಬೇಡಿಕೆ ಇದೆ ಮತ್ತು ಹೋರಾಟಗಳಾಗ್ತಾ ಇದ್ದಾವೆ. ಅದ್ರ ಬಗ್ಗೆ ತಾವು ಅದ್ರ ಬಗ್ಗೆ ಏನು ಪ್ರಯತ್ನ ಮಾಡಿದ್ದೀರಿ?
ಹುಬ್ಬಳ್ಳಿಯಿಂದ ಹಾವೇರಿ ಮೂಲಕ ರೈಲ್ವೆಗಳು ಹೆಚ್ಚಿದ್ದಾವೆ. ಆದರೆ ಹುಬ್ಬಳ್ಳಿ, ಕೊಪ್ಪಳ, ಬಳ್ಳಾರಿ, ಹೊಸಪೇಟೆ, ಬಳ್ಳಾರಿ ಮೂಲಕ ಬೆಂಗಳೂರಿಗೆ ಹೋಗೋಂಥ ರೈಲುಗಳನ್ನು ಹೆಚ್ಚಿದ್ದು ಮಾಡಿಸ್ಬೇಕಂದ್ರೆ ಭಾಳಷ್ಟು ಜನ ನನಗೆ ಬೇಡಿಕೆ ಕೂಡ ಕೊಟ್ಟಿದ್ದಾರೆ. ಆದರೆ ಅಲ್ಲೇನು ಸಮಸ್ಯೆ ಇದೆ ಅಂದರೆ, ಹುಬ್ಬಳ್ಳಿ ಬಳ್ಳಾರಿ ಮೂಲಕ ಹೋಗ್ತಕ್ಕಂಥ ಈ ರೈಲ್ವೆ ಟ್ರ್ಯಾಕಲ್ಲಿ ಟ್ರಾಫಿಕ್ ಭಾಳ ಇದೆ. ಟ್ರಾಫಿಕ್ ಭಾಳ ಇರೋದ್ರಿಂದ ಹೆಚ್ಚಿನ ರೈಲುಗಳನ್ನು ಓಡಿಸ್ಲಿಕ್ಕೆ ಆಗಲ್ಲ ಅನ್ನೋ ಮಾತನ್ನು ಕೂಡ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಆದರೂ ಕೂಡ ಇನ್ನೂ ಒಂದು ಎರಡು ಹೆಚ್ಚಿಗೆ ಟ್ರೈನ್ ಬಿಡಬೇಕನ್ನೋದನ್ನ ಮನವಿಯನ್ನು ಮಾಡಿದ್ದೀನಿ. ಸಚಿವರು ಕೂಡ ಅದನ್ನು ಪರಿಶೀಲಿಸಿ ಕ್ರಮ ಕೈಗೊಳ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಅದನ್ನು ಕಾರ್ಯರೂಪಕ್ಕೆ ತರೋಂಥ ಕೆಲಸವನ್ನು ಮಾಡ್ತೀವಿ.
ಆಮೇಲೆ ನಮ್ಮ ಸಿಂಧನೂರಿನಿಂದ ಹುಬ್ಬಳ್ಳಿ ಮತ್ತು ಸಿಂಧನೂರಿನಿಂದ ಬೆಂಗಳೂರಿಗೆ ಹೆಚ್ಚುವರಿ ಟ್ರೈನ್ಗಳು ಓಡಿಸ್ಬೇಕನ್ನುವಂಥದ್ದು ಅಲ್ಲಿಯ ಜನರ ಬೇಡಿಕೆ ಇದೆ. ಅದ್ರ ಬಗ್ಗೆ ತಾವು ಏನೇನು ಪ್ರಯತ್ನ ಮಾಡಿದ್ದೀರಿ?
ಅದು ಕೂಡ ಇದೇ ಮಾರ್ಗವಾಗಿ ಹೋಗಬೇಕಾಗುತ್ತೆ. ಸಿನ್ನೂರು, ಗಂಗಾವತಿ, ಸಾರಿ, ಸಿನ್ನೂರಿಂದ ಗಿಣಿಗೇರ ಬಂದ್ಬಿಟ್ಟು ಇದೇ ಮಾರ್ಗವಾಗಿ ಹೋಗ್ಬೇಕಾಗುತ್ತೆ. ಆ ದೃಷ್ಟಿಯಿಂದ ಅದು ಟ್ರಾಫಿಕ್ ಭಾಳ ಇರೋದಕ್ಕಿಂತಲೇ ಸ್ವಲ್ಪ ಸಮಸ್ಯೆ ಆಗ್ತಾಯಿದೆ. ಅದನ್ನು ನೋಡಿ ಮುಂದಿನ ದಿನಗಳಲ್ಲಿ ಏನು ಮಾಡಬೇಕು ಅಂತ ಅಧಿಕಾರಿಗಳು ಚರ್ಚೆ ಮಾಡಿ ಹೆಚ್ಚಿನ ಟ್ರೈನ್ ಬಿಡತಕ್ಕಂಥ ಕೆಲಸವನ್ನು ಮಾಡ್ತೀನಿ.
ಆಮೇಲೆ ಇದು ಗದಗವಾಡಿ ಇರುವಂಥ ಮಾರ್ಗ ಕುಷ್ಟಗಿವರೆಗೆ ಆಗಿದೆ. ಆ ಕುಷ್ಟಗಿವರೆಗೆ ಆಗಿರುವಂಥದ್ದು, ಆ ಕುಷ್ಟಗಿಲಿಂದ ಹುಬ್ಬಳ್ಳಿ ಮತ್ತು ಕುಷ್ಟಗಿಲಿಂದ ಬೆಂಗಳೂರಿಗೆ ಟ್ರೈನ್ ಹೋಗ್ಬೇಕನ್ನುವಂಥದ್ದು ಅಲ್ಲಿಯ ಜನರು ಬೇಡಿಕೆ ಇದೆ ಭಾಳಷ್ಟು. ಅದ್ರ ಬಗ್ಗೆ ತಾವು ಏನು ಕ್ರಮ ಕೈಗೊಂಡಿದ್ದೀರಿ?
ಅಲ್ಲ, ಅದು ಕೂಡ ಇದೇ ಮಾರ್ಗವಾಗಿ ಹೋಗಬೇಕಾಗೈತೆ.
ಹ್ಮ್ ಹ್ಮ್
ಹಂಗಾಗಿ ಸ್ವಲ್ಪ ಅದೀಗ ಹುಬ್ಬಳ್ಳಿ ಟು ನಮ್ಮದೇನು ಬಳ್ಳಾರಿ ಇದೆ, ಗುಂಟ್ಕಲ್ ಇದೆ, ಅದು ಲೈನ್ 3 ಲೈನ್ 4 ಅಂತ ಇನ್ನೂ ಎರಡು ಟ್ರ್ಯಾಕ್ ಬರ್ತಾವೆ. ಅದು ಪ್ರಪೋಸಲ್ ಇದೆ.
ಅವು ಲೈನ್ 3 ಲೈನ್ 4 ಬಂದ ಹೊತ್ನ್ಯಾಗ ಇನ್ನೂ ಹೆಚ್ಚಿನ ಟ್ರೈನ್ಗಳು ಓಡಿಸ್ಲಿಕ್ಕೆ ಅನುಕೂಲ ಆಗುತ್ತೆ.
ಹ್ಞೂ. ಆಮೇಲೆ ಯಶವಂತಪುರ ಹೊಸಪೇಟೆ ಒಂದು ಟ್ರೈನ್ ಇದೆ, ಅದು ಬಂದು ಹೊಸಪೇಟೆಯಲ್ಲಿ ನಿಲ್ಲುತ್ತದೆ. ಅದನ್ನೇನಿದೆ ಹೊಸಪೇಟೆಯಿಂದ ಇಲ್ಲಿ ಕುಷ್ಟಗಿವರೆಗೂ ಓಡಿಸುವಂಥ ಪ್ರಯತ್ನ ಮಾಡ್ಬೇಕನ್ನುವಂಥದ್ದು ಬೇಡಿಕೆ ಇದೆ. ಅದು ಜನರದ್ದು ಭಾಳಷ್ಟು
ಅದನ್ನು ಮಾಡ್ತೀನಿ, ಅದನ್ನು ಕೂಡ ಹೇಳಿದಾರ, ಅದನ್ನು ಪ್ರಯತ್ನ ಮಾಡ್ತೀನಿ,
ಭಾಳ ವಿಳಂಬ ಆಗ್ತಾ ಇದೆ. ಅದ್ರ ಬಗ್ಗೆ ಹೆಚ್ಚು ಗಮನ ಕೊಡುವಂಥದ್ದು ಆಗಬೇಕು.
ಮಾಡ್ತೀನಿ, ಅದನ್ನು ಮಾಡ್ತೀನಿ, ಗಮನ ಕೊಟ್ಟು ಮಾಡಿಸ್ತೀನಿ.
ಆಮೇಲೆ ಹುಬ್ಬಳ್ಳಿಯಿಂದ ಇಲ್ಲಿ ಗುಂತ್ಕಲ್ವರೆಗೂ ಸಾಮಾನ್ಯ ರೈಲುಗಳನ್ನು ಓಡಿಸ್ಬೇಕನ್ನುವಂಥದ್ದು ಬೇಡಿಕೆ ಇದೆ. ಅದು ಕಡಿಮೆ ಇದೆ ಭಾಳಷ್ಟು. ಅದು ಆ ಜನರಿಗೆ, ಸಾಮಾನ್ಯ ಜನರಿಗೆ ಓಡಾಡೋಕೆ ಕೊರತೆ ಆಗ್ತಾ ಇದೆ. ಅದನ್ನು ರೈಲ್ಗಳು ಅದನ್ನು ಆಮೇಲೆ ಬೆಳಗಿನ ಟೈಮು ಏನು ಹೋಕ್ಕವ ಅವು ಎಕ್ಸ್ಪ್ರೆಸ್ ಟ್ರೈನ್ ಅದಾವ ಅನ್ನುವಂಥದ್ದು, ಅದ್ರ ಬಗ್ಗೆ ತಾವು ಏನು ಇದು ಮಾಡಿದ್ದೀರಿ?
ನೋಡ್ತೀನಿ, ಇದನ್ನು ನನಗೆ ಇದನ್ನು ಗಮನಕ್ಕೆ ಬಂದಿಲ್ಲ, ಇದನ್ನು ನೋಡ್ತೀನಿ.
ಹ್ಞೂ.
ನಾನು ಅಧಿಕಾರಿಗಳ ಜೊತೆ ಮಾತಾಡಿ ಏನು ಮಾಡ್ಬೋದು ಅನ್ನೋ ವಿಚಾರ ಮಾಡ್ತೀನಿ, ಹೇಳ್ತೀನಿ, ಮಾತಾಡ್ತೀನಿ.
ಸ್ವಲ್ಪ ಅದನ್ನು ಹೆಚ್ಚು, ಯಾಕಂದ್ರೆ ಜನರ ಬೇಡಿಕೆ ಇರುವಂಥದ್ದು ಈ ಭಾಗದ್ದು.
ಇಲ್ಲ
ಆಮೇಲೆ ಆರ್ಥಿಕವಾಗಿ ಮತ್ತು ಎಲ್ಲ ವ್ಯಾವಹಾರಿಕವಾಗಿ ಅಲ್ಲಿ ಬೆಳಿಬೇಕಂದ್ರೆ ಅವೆಲ್ಲ ಮೂಲಭೂತ ಸೌಲಭ್ಯಗಳ ಜೊತೆಗೆ ಇವು ಸಹಿತ ಬೇಕಾಗಿದೆ. ಅದ್ರ ಬಗ್ಗೆ ತಾವು ಆ ಒಂದು ನಿಟ್ಟಿನಲ್ಲಿ.
ಮಾತಾಡ್ತೀನಿ, ಅದ್ರ ಬಗ್ಗೆ ಕೂಡ ಗಮನ ಹರಿಸಿ ಕೆಲಸ ಮಾಡ್ತೀನಿ.